Hi friends, welcome back to Maitri's Cooking and Creations. ನಾನು ಈಗಾಗಲೇ ಮುಳಿಯ ಜ್ಯುವೆಲರ್ಸಲ್ಲಿ ಆಗಿರುವಂತಹ ಪಾಕೋತ್ಸವದ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಎರಡನೇ ವಿಡಿಯೋ. ಮುಳಿಯ ಜ್ಯುವೆಲರ್ಸಲ್ಲಿ ಆಗಿರುವಂತಹ ಪಾಕೋತ್ಸವದಲ್ಲಿ ಬೆಂಕಿ ರಹಿತ ಅಡುಗೆಯ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಇನ್ನೋವೇಟಿವ್ ಅಡುಗೆ, ಸಾಂಪ್ರದಾಯಿಕ ಅಡುಗೆ, ಈ ಥರ ಅಡುಗೆಗಳಿಗೆಲ್ಲ ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದರು. ಇವತ್ತಿನ ಈ ವಿಡಿಯೋದಲ್ಲಿ ಯಾರ್ಯಾರಿಗೆ ಬಹುಮಾನ ಬಂತು ಮತ್ತು ಯಾವ ರೆಸಿಪಿಗೆ ಬಹುಮಾನ ಬಂತು ಅಂತಲೂ ಕೂಡ ನೀವು ತಿಳ್ಕೊಳ್ಬಹುದು. ಬೆಳಗ್ಗೆ ಒಂದು ಬ್ಯಾಚ್ ಮಾಡಿದರು, ಆ ಬ್ಯಾಚಿಗೆ ಒಂದು ಸಪ್ರೇಟಾಗಿ ಬಹುಮಾನ ಮತ್ತು ಮಧ್ಯಾಹ್ನದ ಬ್ಯಾಚ್ಗೆ ಸಪ್ರೇಟಾಗಿ ಬಹುಮಾನವನ್ನು ಅವರು ವಿತರಣೆ ಮಾಡಿದರು. ಯಾರ್ಯಾರಿಗೆ ಯಾವ್ಯಾವುದು ಅಂತ ಹೇಳಿದೆ ಅಲ್ವ ನಾನು ಆಲ್ರೆಡಿ. ನನಗೆ ಬಹುಮಾನ ಬಂತೋ ಇಲ್ಲ ಅಂತಲೂ ಕೂಡ ನೀವು ಇವತ್ತಿನ ಈ ವಿಡಿಯೋವನ್ನು ನೋಡಿ ತಿಳ್ಕೊಳ್ಬಹುದು. ವಿಡಿಯೋವನ್ನು ಖಂಡಿತ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ, ಲೈಕ್ ಮಾಡಿ.
ಹೆಲ್ದಿ ಫುಡ್ ಸಿಕ್ಬಿಟ್ಟಿದೆ. ಯಾಕಂದ್ರೆ ನಮ್ಮ ಮನೆಗಳಲ್ಲೂ ಈ ತರ ಮಾಡ್ಕೊಳ್ಳಲ್ಲ. ನಿಜ ಹೇಳ್ಬೇಕಂದ್ರೆ ಯಾವತ್ತೋ ಮೂಡ್ ಬಂದ್ರೆ, ಟೈಮ್ ಇದ್ರೆ, ಎಲ್ಲ ಇದ್ರೆ, ವೆಜಿಟೇಬಲ್ ಇಲ್ಲ ಅಂದ್ರೆ ಫ್ರೂಟ್ಸ್ ಹಂಗಿದ್ರೆ ಯಾವತ್ತೋ ಮಾಡ್ಕೋತೀವಿ. ಎವ್ರಿ ಡೇ ನಾವು ಒಂದು ಬೌಲ್ ಅಷ್ಟು ತಿಂದ್ಬಿಟ್ರೆ ಇದನ್ನ ನಿಜವಾಗ್ಲೂ ತುಂಬಾ ಹೆಲ್ದಿ ಆಗಿರ್ತೀವಿ. ಆಮೇಲೆ ಎಲ್ರಿಗೂ ಗೊತ್ತಿರೋ ವಿಷಯ, 40ರಿಂದ 40 ವರ್ಷ ಆದ್ಮೇಲೆ ನಮ್ಗೆ ಕ್ಯಾಲ್ಸಿಯಂ, ಪ್ರೋಟೀನ್ ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಅಂತ ಎಲ್ರು. ಅಡಿಗೆಗಳೆಲ್ಲ ನಿಜ ಹೊಟ್ಟೆ ತುಂಬಬೇಕು ನೋಡಿ. ಇಷ್ಟಿಷ್ಟು ಬೌಲ್ ಹೋಗಿರುತ್ತೆ ಎಲ್ರ ಹೊಟ್ಟೆಗೇನು, ಹೌದಲ್ವಾ? ಎಲ್ಲ ಒಂದೊಂದ್ ಸ್ಪೂನ್ ಒಂದೊಂದ್ ಸ್ಪೂನ್ ಅಂದ್ರೆ ಇಷ್ಟು ಹೋಗಿರುತ್ತೆ, ಸಾಕು. ಅದಕ್ಕಿಂತಲೂ ಬೇಕು.
ಟೈಮು ಒಳ್ಳೊಳ್ಳೆ ಐಟಮ್ಸ್ಗಳು ನಮಗೂ ಸಿಕ್ಕಿದೆ. ನೆಕ್ಸ್ಟ್ ಟೈಮು ಯಾವ ರೀತಿ ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಇನ್ನೊಂದ್ಸರಿ ಹೀಗೆ
ಖುಷಿ ಆಯ್ತು. ಒಬ್ರೊಬ್ರದ್ದು ಒಂದೊಂದು ಡೆಕೋರೇಷನ್ ಆಗಿರ್ಲಿ ಅಥವಾ ಅವ್ರು ಪ್ರೆಸೆಂಟ್ ಮಾಡಿರೋ ರೀತಿ ಅಥವಾ ಯುನೀಕ್ನೆಸ್ ಎಲ್ಲಾ ಸಕ್ಕದಾಗಿತ್ತು. ಒಂದೊಂದ್ರದ್ದು ಟೇಸ್ಟ್ ನೋಡ್ತಾ ಇದ್ರೆ ಇನ್ನೂ ತಿಂತಾ ಇರ್ಬೇಕು ಅಂತ ಅನ್ಸತ್ತೆ ಆ ತರ. ಇವಾಗ ಜಸ್ಟ್ ನಮ್ ತಂದೆ ಹೇಳ್ತಾ ಇದ್ರು, ಇವಾಗೆಲ್ಲ ವೈರ್ಲೆಸ್ ಬರ್ತಾ ಇದೆ, ಬಟ್ ಇದು ಫೈರ್ಲೆಸ್ ಸಕ್ಕದಾಗಿದೆ ಅಂತ. So at the same time Sandhya ಮೇಡಮ್ಗೆ thank you ಹೇಳ್ಬೇಕು, ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿ.
ಇದು ನನ್ನ ಫಸ್ಟ್ ಕಾಂಪಿಟೇಷನ್ ಆಗಿರೋದ್ರಿಂದ ಸಿಂಪಲ್ ಆಗಿ ನನ್ಗೆ ಏನ್ ಗೊತ್ತಿದೆ ನಾನು ಅದನ್ನ ಮಾಡಿದ್ದೀನಿ. ಸೊ that next ಕಾಂಪಿಟೇಷನ್ಗೆ ಪ್ರಿಪೇರ್ ಆಗ್ಬೋದು. ನಿಮ್ಮೆಲ್ಲ ಇನೋವೇಷನ್ಸ್ ನೋಡಿ ಒಂದು ಐಡಿಯಾ ಬಂತು ನನ್ಗೂನು. ಸೊ ನೆಕ್ಸ್ಟ್ ಕಾಂಪಿಟೇಷನ್ ನಾನು ಪಾರ್ಟಿಸಿಪೇಟ್ ಮಾಡ್ಬೋದು.
ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಜೊತೆಗೆ ವಿಜಯ ಅಂತ ಒಬ್ರು ಬಂದಿದ್ದಾರೆ, ಅವರು ಕೂಡ ಕಿಂಡಲಲ್ಲೇ ವರ್ಕ್ ಮಾಡೋದು. ಸೊ ಫಸ್ಟ್ ಟೈಮ್ ಅವ್ರು ಹೇಳಿದಾಗ ಈ ತರ ಒಂದು ಕಾಂಪಿಟೇಷನ್ ನಡೀತಾ ಇದೆ, ಬರ್ತೀರಾ ಅಂದಾಗ, ನಿನ್ನೆ ಒಂದ್ ಕಡೆ ಇತ್ತು, but I couldn't go there. So ಇವತ್ತು ಬೇರೆ ಇನ್ನೊಂದು ಪ್ರೋಗ್ರಾಮ್ ಇತ್ತು, ಅದು ಮುಗಿಸ್ಕೊಂಡು ಇಲ್ಲಿ I thought to come in here. First time experience. Yesterday I was talking to Sandhya ma'am ಮಾಡಿದ್ವಿ. So it's up to the judges to how it came well or not ಅಂತ.
Really nice to see a crowd like this, and basically cooking ತುಂಬಾ ಇಂಟ್ರೆಸ್ಟ್ ನಂಗೆ, and I keep try.
Thank you sir, ಈ ವೇದಿಕೆ ನಮ್ಗೆ ಕೊಟ್ಟಿದ್ದಕ್ಕೆ. ಇದೇ ನಮ್ದು ಫಸ್ಟ್ ಟೈಮು. ಸೊ ನಮ್ಗೇನು ಅಂದ್ರೆ ಇವ್ರು ನೋಡಿ ನಾವು ತುಂಬಾ ಇನ್ಸ್ಪೈರ್ ಆಗ್ಬೇಕು. ಸೊ ಅದಕ್ಕೆ ನಾನು ಇವ್ರನ್ನ ಕರ್ಕೊಂಡ್ ಬಂದಿದ್ದೆ. ಅವ್ರು ಎಲ್ಲ ಇದ್ರಲ್ಲೂ ಇಂಟ್ರೆಸ್ಟ್ ತೋರಿಸಿ, so she is very good and very enthusiastic and sporting. She takes everything.
ಆ ಮೆಸೇಜ್ ಇದೆಯಲ್ಲ, inspiration, you can do it. ಆ ಹಿನ್ನೆಲೆಯಲ್ಲಿ ಈ ಗುಲಾಬಿ ನಿಮ್ಮೆಲ್ಲರ
ಈ ಕಾನ್ಸೆಪ್ಟ್ ಇದೆಯಲ್ಲ, ಇದು ನೀವು ಯಾವಾಗ್ಲಾರು ಗ್ಯಾಸ್ ಖಾಲಿ ಆಗೋಯ್ತು, ಸಡನ್ ಆಗಿ ಏನೋ ಏನೋ ಮಾಡಕ್ ತೋಚಲ್ಲ ಅನ್ನುವಾಗ ಇದು ಬೆಸ್ಟ್ ಇದೆ. ಇದು Fireless Cooking ಅನ್ನೋದು ಫಾಸ್ಟಿಂಗಿಗೂ ಬರುತ್ತೆ, ಎಲ್ಲದಕ್ಕೂ ತುಂಬಾ ಇಷ್ಟ ಆಯ್ತು. ಅದಕ್ಕೆ ನನ್ಗೆ ಎಷ್ಟೇ ನನ್ಗೆ ಒತ್ತಡ ಇದ್ರು ನಾನು ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನನ್ಗೆ ಆಕ್ಚುಲಿ ಕೆಲ್ಸಕ್ಕೆ ಹೋಗೋದ್ರಿಂದ ನನ್ಗೆ ಬರಕ್ ಆಗೋದಿಲ್ಲ. ಸೊ ನಾನು ತುಂಬಾನೇ ಒಂಥರ.
ಮೂಲತಃ ಪ್ರಕೃತಿಯ ಜೊತೆಗೆ ತನ್ನ ಆಹಾರವನ್ನ ತಿಂತಾ ಇದ್ದ. ಅದು ಗೆಡ್ಡೆ ಗೆಣಸಿರ್ಬೋದು, ಸೊಪ್ಪುಗಳೆಲ್ಲ ಇರ್ಬೋದು. ಇತ್ತೀಚೆಗೆ ಒಂದು ಸೇರಿದೆ, 40 ವರ್ಷ ತನಕ ನಾವು ಆಹಾರವನ್ನ ತಿಂತೇವೆ, 40 ವರ್ಷ ನಂತರ ಆಹಾರ ನಮ್ಮನ್ನು ತಿನ್ನುತ್ತದೆ ಅಂತ. ಆಯ್ತಾ? ವಿದೇಶದ ಯಾವುದೇ ಡೇಟಾ ಇರಲಿ, 73% ಡಯಾಬಿಟಿಕ್, ಅದು ಅದರ ಮಾನದಂಡ 120, 220, 300 ಮೇಲೆ ಡೇಂಜರು, ಇದೇನೋ ಇರಲಿ, ಈ ವಿದೌಟ್ ಫೈರ್ ಅಡಿಗೆ ಇದೆಯಲ್ಲ, ಅದು ರುಚಿಕರವಾಗಿ ಮಾಡುವುದು ಸಹ ಒಂದು ಇಂಪಾರ್ಟೆಂಟ್. ನೀವೀಗ ಸಾವಯವ ಅಡಿಗೆ ಮಾಡಿದ್ರೆ ವಿದೌಟ್ ಪೆಸ್ಟಿಸೈಡ್ ಆಡ್ ಮಾಡಿದ್ರೆ ಅದಕ್ಕೆ ರುಚಿ ಇರಲ್ಲ. ಬಟ್ ವಿದೌಟ್ ಫೈರ್ ಇಷ್ಟು ರುಚಿಕರವಾಗಿ ಅಡಿಗೆ ಮಾಡೋದು ಉಂಟಲ್ಲ, ಈ ಕಾಂಪಿಟಿಷನ್ ಬಹುಶಃ ನೆಕ್ಸ್ಟ್ ಜನರೇಷನ್ಗೆ ಅದೊಂದು ಮೊದಲು ಕಾನ್ಸೆಪ್ಟ್ ಗ್ರೋ ಬೇಕಾದ್ರೆ ಒಂದು ಟಿವಿ ಅವರನ್ನೋ ಅಥವಾ ಪೇಪರ್ನವರನ್ನ ಕಾಲು ಹಿಡಿದು ಬನ್ನಿ ಮಾಡಬೇಕಿತ್ತು. ಡಿಜಿಟಲ್ ಇದೆ ಕೈಯಲ್ಲಿ, ಅವರವರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ. ದಯಮಾಡಿ ಈ without fire, natural, without pesticide, ಸಾವಯವ, ಮನೆಯಲ್ಲೇ ಮಾಡಿದ, ಹೋಟೆಲಿಗೆ ಹೋಗದ ಫುಡ್.
ಮತ್ತೆ ಇದನ್ನ ನಮ್ಗೆ ಯಾವ ರೀತಿ ಮಾಡೋದು, ಈ ಪ್ರತಿಯೊಂದು ದಿನನೂ ಸಹ ನಮ್ಮನ್ನೆಲ್ಲ ಒಂದ್ ಕಡೆ ಒಂದ್ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿ ನಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಿದ್ದಂತ ಸಂಧ್ಯಾ ಮೇಡಮ್ಗೆ ತುಂಬಾ ಧನ್ಯವಾದಗಳು. ಅಡಿಗೆಯನ್ನ ಹೇಗೆ ನಾವು ಬೇಯಿಸಿ ತಿನ್ನೋದ್ರಿಂದ, ತುಂಬಾ ಬೇಯಿಸೋದ್ರಿಂದ ಹೇಗೆ ವಿಟಮಿನ್ಸ್ ವೇಸ್ಟ್ ಆಗುತ್ತೆ ಅನ್ನೋದನ್ನ ಎಲ್ಲರಿಗೂ ಗೊತ್ತಿದೆ. ಸೊ ಇಂಥ ನಾವು ಬೇಯಿಸಿ ಮಾಡದಲೇ ಇರೋದಂತ ಅಡಿಗೆ ತಿನ್ನೋದ್ರಿಂದ ಆರೋಗ್ಯ ಸಹ ವೃದ್ಧಿ ಆಗುತ್ತೆ. ಮತ್ತೆ ಜೊತೆಗೆ ನಮ್ಮ ಆರೋಗ್ಯದ ಜೊತೆಗೆ ನಮ್ಗೆ ಒಂಥರ
ಕಾಲೇಜಸ್, ಕಾರ್ಪೊರೇಟ್ಸ್ ಅಲ್ಲೆಲ್ಲ ವರ್ಕ್ಶಾಪ್ ಕಂಡಕ್ಟ್ ಮಾಡ್ತೀನಿ ಆಹಾರದ ಬಗ್ಗೆ. ನನ್ಗೆ ಇವತ್ತು ಇಲ್ಲಿ ಬಂದು ನನ್ಗೆ ಬಹಳನೇ ಸಂತೋಷ ಆಯ್ತು. ಮಕ್ಳಿಗೂ ಕೂಡ ಫ್ರೀ ಆಗಿ Fireless Cooking ಕ್ಲಾಸಸ್ ಕೂಡ ನಾವು ಸ್ಕೂಲ್ಸ್ ಅಲ್ಲಿ ಕಂಡಕ್ಟ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಈ ರೈಟ್ ಈಟಿಂಗ್ ಹ್ಯಾಬಿಟ್ಸ್ ಅನ್ನೋದು ಮಕ್ಕಳಿಗೆ ನಾವು ಮೇನ್ ಫೋಕಸ್ ಮಾಡ್ಬೇಕಾಗಿರೋದು. ಯಾಕಂದ್ರೆ ಅವ್ರು ನಮ್ಮ ನೆಕ್ಸ್ಟ್ ಜನರೇಷನ್. ಇವಾಗ ನಮ್ಗೆ ಏನ್ ಈ ಪ್ಲಾಟ್ಫಾರ್ಮ್ ಸಿಕ್ಕಿದ್ಯಲ್ವಾ, ಈ ಕುಕಿಂಗ್ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ನಾನು ಹೇಳ್ತೀನಿ, ನಮ್ಮ ಆರೋಗ್ಯ ಎಲ್ಲ ಹೆಂಗಸ್ರ ಕೈಯಲ್ಲಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಒನ್ಸ್ ಹೆಂಗಸರಿಗೆ ಏನ್ ಕರೆಕ್ಟ್ ಆಗಿ ಕೊಡ್ಬೇಕು ಅವ್ರ ಮಕ್ಳಿಗೆ, ಅವ್ರ ಗಂಡನ್ಗೆ, ಅವ್ರ ಅಪ್ಪ ಅಮ್ಮನ್ಗೆ ಅಂತ ಗೊತ್ತಿದ್ರೆ, I tell you, India is gonna be the most healthiest country. ಅದು ಹೆಲ್ದಿ ಕಂಟ್ರಿ ಆದ್ರೆ ಅದು ವೆಲ್ದಿ ಕಂಟ್ರಿ ಕೂಡ ಖಂಡಿತವಾಗ್ಲೂ ಆಗುತ್ತೆ. ನಾವೆಲ್ಲರೂ ಇದೇ ತರನೇ ಕೈ ಜೋಡ್ಸೋಣ. ಆಮೇಲೆ ಬರೀ ಕಾಂಪಿಟೇಷನ್ಗೋಸ್ಕರ ಅಂತ ಮಾತ್ರ ನಾವ್ ಹೀಗ್ ಮಾಡ್ಬಾರ್ದು. ಇವಾಗ ನಾವ್ ಯಾವ ತರ, ನಾವ್ ಯಾವ ಕಾನ್ಸೆಪ್ಟ್ ನ ನಾವು ಫಾಲೋ ಮಾಡ್ತಿದೀವಲ್ಲ, ಅದನ್ನ ನಾವು ಡೈಲಿ ಬೇಸಿಸ್ ಅಲ್ಲಿ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಎಲ್ಲಾ ತರದ ರೋಗಗಳಿಗೆ ನಾವು ಫುಲ್ ಸ್ಟಾಪ್ ಆಗ್ಬೋದು. We can lead a medicine free life ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಜೈ ಕರ್ನಾಟಕ. Thank you all.
ಮಹಿಳೆಯರೆಲ್ಲ ಒಟ್ಟಾಗಿ ಸೇರಿದ್ದಾರೆ ಅಂದ್ರೆ ಏನೋ ಜೋರಾಗಿ ಮಾಡಕ್ ಬಂದಿದ್ದಾರೆ ಅಂತ ಅರ್ಥ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತ ಕೆಲಸ ಕಾರ್ಯಗಳು ಭಾನುವಾರ ಬೆಂಗಳೂರಲ್ಲಿ ಬಹಳ ಜಾಸ್ತಿ. ಆದ್ರೆ ಹೆಣ್ಮಕ್ಳು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಕಾರ್ಯಕ್ರಮ ಸಾಕ್ಷಿ ಆಯ್ತು. ಮತ್ತೆ ಇನ್ನು ಹೆಲ್ದಿ ಫುಡ್ ಅದ್ರ ಬಗ್ಗೆ ಹೇಳೋದಾದ್ರೆ ಪ್ರತಿಯೊಬ್ರು ಒಂದೊಂದು ಯುನಿಕ್ ಫುಡ್ ನ ತಯಾರು ಮಾಡಿದ್ರು. ಒಂದೇ ರೀತಿ ಇಂಗ್ರೀಡಿಯೆಂಟ್ಸ್, ಬಟ್ ಪ್ರೆಸೆಂಟು ಇದು ಬೇರೆ ಬೇರೆ ರೀತಿ ಇದ್ದಿದ್ರಿಂದ ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿರ್ಬೋದು ಅಥವಾ ಹಸ್ಬೆಂಡ್ ಏನೋ ಕೊಡೋದಕ್ಕಾಗಿರ್ಬೋದು, ನಮ್ಗೆ ಹ್ಯಾಂಡಿ ಆಗಿ ಸಿಗೋದೇನೋ ಒಂದು ಬಿಸ್ಕೆಟ್ ಪ್ಯಾಕು, ಇನ್ನೊಂದು ಏನೋ ತಗೊಂಡೋಗಿ ಮಕ್ಳಿಗೆ ಕೊಟ್ಟು.
ಲಿಮಿಟೆಡ್ ಟೈಮ್ ಇರುತ್ತೆ. ನಾವು ಆಫೀಸ್ಗೆ ಹೋಗ್ಬೇಕು, ಈ ಕಡೆ ಮಗ ಸ್ಕೂಲ್ಗೆ ಹೋಗ್ಬೇಕು, ಮತ್ತೆ ಆಫೀಸ್ಗೆ ಹೋಗ್ಬೇಕು. ಈ ಕಡೆ ವೆರಿ ಶಾರ್ಟ್ ಪೀರಿಯಡ್ ಅಲ್ಲಿ ಯಾವ ಕೆಲಸ ಮಾಡ್ಬೋದು ಅಂತ ನಾವು ತಕ್ಷಣ ಇಮ್ಯಾಜಿನ್ ಮಾಡಿ ಅವ್ರಿಗೆ ಒಳ್ಳೆ ಟೇಸ್ಟ್ ಕೊಡ್ತೀವಲ್ವಾ, ನಾವು ಗ್ರೇಟ್ ತಾನೆ.
ಏನಂದ್ರೆ ದೊಡ್ಡ ವಿಷಯ ಏನಂತ ಹೇಳಿದ್ರೆ, ನನಗೆ ಮೊದಲು ಅಡಿಗೆ ಮಾಡಕ್ಕೆ ಬರ್ತಿರ್ಲಿಲ್ಲ. ಕೊರೋನಾ ಬಂತಲ್ಲ, ಕೊರೋನಾ ಟೈಮಲ್ಲಿ ನಾನು ಮನೇಲೇ ಇದ್ದೆ. ಮನೇಲಿದ್ದಾಗ ಬೇಜಾರಾಗ್ತಿತ್ತು. ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಅಡಿಗೆ ಕಲಿಯೋಣ ಅನ್ನಿಸ್ತು. ಈಗ ನಾನು ಈ ತರದ ಎಲ್ಲ ಅಡಿಗೆಗಳನ್ನು, ನ್ಯೂಟ್ರಿಷನ್ ಅಡಿಗೆ ಮನೇಲೆಲ್ಲ ಈಗ ನೀವೇನೇನ್ ಮಾಡಿದ್ರಿ ಅದೆಲ್ಲ ನಾನು ಮಾಡಿದ್ದೀನಿ ಮನೆಯಲ್ಲಿ. ನಮ್ಮ ಮನೆಯವ್ರಿಗೆ ಸಂಜೆ ಹೊತ್ತಲ್ಲಿ
ಇದ್ದೀನಿ. ಯಾಕಂದ್ರೆ ಇಂಥ ಒಂದು ಅಭೂತಪೂರ್ಣವಾದಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಹಾಗೇನೆ ಸಂಧ್ಯಾ ಮೇಡಮ್ ಅವ್ರಿಗೂ
ಪಾಕೋತ್ಸವ ಕಾರ್ಯಕ್ರಮ ನಿಮ್ಮೆಲ್ಲರಿಂದಾಗಿ ನಡೆದಿದೆ. ಇದರ ಸಮಾರೋಪ ಸಮಾರಂಭ ಮತ್ತು ಬಹುಮಾನ ವಿತರಣಾ ಕಾರ್ಯಕ್ರಮ ಸಮಾರಂಭ ಈಗ ಸ್ಟಾರ್ಟ್ ಆಗಿದೆ. ಅತಿಥಿಗಳಾಗಿ ಪಾಕಶಾಲಾ ಖ್ಯಾತಿಯ ವಿನೋದ ವಿ ಅಡಿಗ ಮೇಡಮ್ ನಮ್ಮ ಜೊತೆ ಇವತ್ತಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಇನ್ನೊಬ್ಬರು ಮುಖ್ಯ ಅತಿಥಿಯಾಗಿ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತ ನಿವೇದಿತಾ ಜೈನ್, ನವಿತಾ ಜೈನ್ ಸಾರಿ ಅವರಿದ್ದಾರೆ. ಅವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಹಾಗೂ ವೇದಿಕೆಯಲ್ಲಿ ಆಸೀನರಿರತಕ್ಕಂಥ ಸಂಧ್ಯಾ ಜಯರಾಮ್ ಮೇಡಮ್ ಮತ್ತು ನಮ್ಮ ಸಂಸ್ಥೆಯ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ವೇಣು ಶರ್ಮಾ ಅವರಿಗೂ ಮತ್ತು ನಿಮ್ಮೆಲ್ಲರಿಗೂ ನನ್ನ ಸಹೋದ್ಯೋಗಿಗಳಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮದ ಮುಂದಿನ ಭಾಗ ಪ್ರಸ್ತಾವನೆ ವೇಣು ಶರ್ಮಾ ಅವರಿಂದ.
ಒಂದು ಅಡಿಗಾಸ್ ಖ್ಯಾತಿಯ, ಬಹುಶಃ ಬೆಂಗಳೂರಿನ ಎಲ್ಲರಿಗೂ ಈಗ ಊರಿನದ್ದಗಲಕ್ಕೂ ಖ್ಯಾತಿಯ ಹಿನ್ನೆಲೆಯಲ್ಲಿ ಇನ್ನೊಬ್ರು ನಾವು ಜೊತೆಗೆ ಕಲ್ತಿರೋರು, ನನ್ನ ಜೊತೆಗೆ ಕಲ್ತಿರೋರು, ನಾನು ಸೀನಿಯರ್ ಇದ್ದೀನಿ, ಮಾಧ್ಯಮದಲ್ಲಿ ಬಡಿದೆಬ್ಬಿಸುವ ಅಥವಾ ಇವತ್ತಿನ ಹೆಚ್ಚಿನ ಜನರಿಗೆ ಒಂದು ಸ್ಫೂರ್ತಿದಾಯಕವಾಗಿರುವವರು, ಅವರಿಬ್ಬರೂ ಸಹ ಇವತ್ತಿನ ವೇದಿಕೆಯಲ್ಲಿ ಕೂತ್ಕೊಳ್ಳಕ್ಕೆ ಎಲ್ರಿಗಂತಲೂ ಅರ್ಹರು ಅಂತ ಹೇಳುತ್ತಾ, Muliya Jewels 80 ವರ್ಷ ಆಯಿತು. ಪುತ್ತೂರಿನ ಒಂದು ಬ್ರಾಂಚಿಂದ ಇವತ್ತು 5 ಬ್ರಾಂಚ್ ಇದೆ. ಮೂರು ವಿಷಯ ಬೇರೆ ನಮಗಿಲ್ಲದ ಬೇಡದ ಪಿಜ್ಜಾ ಆಗಲಿ ಮಂಚೂರಿಗಳಾಗಿ ಸರ್ಕಾರ ಬ್ಯಾನ್ ಮಾಡೋ ಸಂದರ್ಭಕ್ಕೆ ನಾವು ಕಳೆದ 3 ತಿಂಗಳಿಂದ ಬಂದು ನಿಂತಿದ್ದೀವಿ. ಈ ಬದಲಾವಣೆ ಜೊತೆಗೆ ಈ ಒಂದು ವಿದೌಟ್ ಫೈರ್ ಹೇಳೋ ಒಂದು ಶಬ್ದ ಅಡಿಗೆ. ನಾನು ಬೆಳಿಗ್ಗೆ ಹೇಳಿದ್ದೆ thanks to corona ಅಂತ. ಕೊರೋನಾಕ್ಕೂ ಒಂದು ನಮಸ್ಕಾರ ಹೇಳಬೇಕು. ಮನೆ ಅಡಿಗೆ ಕೋಣೆ ಒಳಗೆ ಬರದ ಹುಡುಗಿಯರು ಮಕ್ಕಳು ಎಲ್ಲ ಅಡಿಗೆ ಕೋಣೆಗೆ ಬರಲಿಕ್ಕೆ ಕಾರಣವಾದದ್ದೇ ಕೊರೋನಾ. ಪಾತ್ರೆ ತೊಳೆಯಲಿಕ್ಕೆ ಗೊತ್ತಿಲ್ಲದ ಗಂಡ ಬೀನ್ಸ್ ಕಟ್ ಹೆಂಗೆ ಮಾಡ್ಬೇಕು ಹೇಳಿದ್ರೆ ಇಷ್ಟು ಉದ್ದ ಕಟ್ ಮಾಡ್ಬೇಕಂತ ಕೇಳೋದು. 1 ಕಿಲೋ ಜೀರಿಗೆ ತರೋರು, ಜೀರಿಗೆ ತನ್ನಿಂತ ಗಂಡನ ಹತ್ರ ಹೇಳಿದ್ರೆ 100 ಗ್ರಾಮ್ ಅಲ್ಲ 1 ಕಿಲೋ, ಸಾಸಿವೆ 5 ಕಿಲೋ ಇರ್ಲಿ ಅಂತ ಗೊತ್ತಿಲ್ಲ. ಕೊರೋನಾ ನಂತರ ಆ ಬದಲಾವಣೆ ಆಗಿದೆ. ಬಹುಶಃ ಈ ಒಂದು ಕಾರ್ಯಕ್ರಮ ಈ ನ್ಯೂಟ್ರಿಷನ್ ಫುಡ್ ನಮಗೆ ಅಗತ್ಯ ಇದೆ ಅಂತ ಹೇಳೋ ಮಕ್ಕಳಲ್ಲಿ ಒಂದು ಬೀಜವಾಗಿ ಬಿತ್ತುವಂತಹ ಕಾರ್ಯಕ್ರಮ ಆಗ್ಲಿ ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ಭಾಷಣ ನಾನು ಮುಗಿಸ್ತೇನೆ. ವೇದಿಕೆಯಲ್ಲಿದ್ದಾರೆ.
ವಿನುತಾ ಮೇಡಮ್ ಅವರು ಮತ್ತು ಸ್ವಾತಿ ಶರ್ಮಾ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅದಕ್ಕೆ she was giving me every day gentle reminder. ಎಷ್ಟು ಚೆನ್ನಾಗಿ, "Good morning, madam, it's a gentle reminder, please don't forget to attend the program on that day" ಅಂತ. ಎಷ್ಟು ಚೆನ್ನಾಗಿ 4 ಗಂಟೆ ಕರೆಕ್ಟಾಗಿ ಬಂದ್ಬಿಡಿ ಅಂತ. ನಾನು ಒಂದು ಕಾಲು ಗಂಟೆ ಮುಂಚೆನೇ ಬರಬೇಕು ಅನ್ಕೊಂಡೆ, ಆದ್ರೂ ಲೇಟ್ ಮಾಡ್ಬಿಟ್ಟೆ. ಅದಕ್ಕೆ ಕ್ಷಮೆ ಇರಲಿ. ನನಗಂತ ಏನಾದ್ರು ಕಾಯ್ತಾ ಇದ್ರು ಅದಕ್ಕೆ ಕ್ಷಮೆ ಇರಲಿ. ಇವತ್ತು ಚಿತ್ರದುರ್ಗದ ನಮ್ದು ಒಂದು ಔಟ್ಲೆಟ್ ಓಪನ್, ಯಜಮಾನರು ಮಾತ್ರ ಹೋಗಿದ್ದಾರೆ. ನಾಳೆ ಬೆಳಿಗ್ಗೆ ಓಪನಿಂಗ್ ಇದೆ. ಸೊ ಸಿರಾವರೆಗೂ ಎಕ್ಸ್ಟೆಂಡ್ ಆಗಿತ್ತು ನಮ್ದು ಈ ತುಮಕೂರು ಹೈವೇನಲ್ಲಿ. ನೆಕ್ಸ್ಟ್ ಚಿತ್ರದುರ್ಗದಲ್ಲಿ ಓಪನಿಂಗ್ ಇದೆ. ದಯಮಾಡಿ ಆ ಕಡೆ ಹೋಗೋರು ನಮ್ಮ ಸೇವೆಯನ್ನ ಸದುಪಯೋಗ ಪಡಿಸ್ಕೊಳ್ಳಿ. Thank you so much, thank you.
ಆ ಹಿನ್ನೆಲೆಯಲ್ಲಿ ನಾನು ಕೂಡ ಅವ್ರಿಗೆ ಹೇಳಿದೆ, ಕರೆಕ್ಟ್ ಗೆಸ್ಟ್ ಅನ್ನೇ ಕರೆದಿದ್ದೀರಾ ಅಂತ ಹೇಳಿ. ಸೊ ವೇಣು ಸರ್ ನಮ್ಗೆ ನಮ್ಮ ಕಾಲೇಜಲ್ಲಿ ತುಂಬಾ ಸೀನಿಯರ್. ಸೊ ವೇಣು ಸರ್ ಅವರ ನಾವು ಮಾಮ್ ಅಂತ ಹೇಳಿ ಒಂದು ಗ್ರೂಪ್ ಮಾಡ್ಕೊಂಡಿದೀವಿ. ಅದ್ರಲ್ಲೆಲ್ಲ ನಮ್ಮ ಕಾಲೇಜ್ನವರು ಎಲ್ಲರೂ ಕೂಡ ಇದ್ದಾರೆ. ಹಾಗಾಗಿ ನಮ್ಮ ಸೀನಿಯರ್ ಜೊತೆಗೆ ಇವತ್ತು ವೇದಿಕೆಯನ್ನ ಹಂಚಿಕೊಳ್ತಾ ಇರೋದು ನನ್ಗೆ ಇನ್ನೊಂದಷ್ಟು ಖುಷಿಯ ವಿಚಾರ.
ಮೊದಲನೇದಾಗಿ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತಹ ಸಂದರ್ಭದಲ್ಲಿ ಸಂಧ್ಯಾ ಅವರು ಹೇಳಿದಂತಹ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳಿದಾಗ ಫಸ್ಟ್ ನಾನು ನೋಡಿದೆ ಏನಿದು ಪಾಕೋತ್ಸವ ಅಂತ ಹೇಳಿ. ಯಾಕಂದ್ರೆ ಮುಳಿಯ ಅವರು ಅವರೊಂದು ಇನ್ವಿಟೇಷನ್ ಕೊಟ್ಟಾಗ ಮುಳಿಯ ಪ್ಲಸ್ ಪಾಕೋತ್ಸವ ಅಂತ ಇದೆ ಇದರಲ್ಲಿ. ಎಲ್ಲರೂ ಹೇಳಿದ್ರು ಅಂದ್ರೆ ಹೆಂಗೆ ಚಿನ್ನಕ್ಕೆ ಮತ್ತು ಅನ್ನಕ್ಕೆ ಹೇಗೆ ಅಂತ ಹೇಳಿ. ಚಿನ್ನ ಅನ್ನ ಎರಡೂ ಕೂಡ ನಮ್ಗೆ ಮಹಿಳೆಯರಿಗೆ ಜೊತೆಗೆ ಪುರುಷರಿಗೆ ಎಲ್ರಿಗೂ ಕೂಡ ಬೇಕು. ಆಹಾರ ಬೇಕು, ಚಿನ್ನ. ನಾವು ಜಾಸ್ತಿಯಾಗಿ ಹೆಂಡತಿನ ಕರೀತಾರಲ್ಲ ಚಿನ್ನ ಅಂತ ಹೇಳಿ. ಸೊ ಚಿನ್ನ ಅಂತ ಹೇಳಿದ್ರೆ ಆಕೆ ಈ ಗೋಲ್ಡ್ ತಗೊಳಲ್ಲ ಅನ್ನುವಂತಹ ಕಾನ್ಸೆಪ್ಟ್. ಆದ್ರೆ ಆಗಲ್ಲ, ನಾವು ಆಹಾರ ಬಳಸಿದ್ರು ಕೂಡ ಚಿನ್ನ ಬೇಕೇ ಬೇಕು ಅಂತ ಹೇಳಿ ಹಠ ಮಾಡುವವರು ನಾವೆಲ್ಲರೂ ಕೂಡ. ಸೊ ಇಂತಹ ಸಂದರ್ಭದಲ್ಲಿ ಚಿನ್ನ ಅನ್ನ ಅಂದ್ರೆ ಪಾಕ, ಆ ಪಾಕದ ಮೂಲಕ ಹೇಗೆ ಒಂದ್ ಕಡೆ ಚಿನ್ನವನ್ನ ಸೆಳೆಯುವಂತಹ ಪ್ರಯತ್ನ, ಚಿನ್ನದಂತಹ ಹೆಣ್ಮಕ್ಳನ್ನ ಸೆಳೆಯುವಂತಹ ಪ್ರಯತ್ನ, ಮತ್ತೊಂದು ಕಡೆ ಅದೇ ರೀತಿಗೆ ನಮ್ಮ ಆರೋಗ್ಯವನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನೋದನ್ನ ಹೇಳುವಂತಹ ಪ್ರಯತ್ನ. ತುಂಬಾ ಚೆನ್ನಾಗಿದೆ ಅಲ್ವಾ ಕಾನ್ಸೆಪ್ಟ್? ನೀವೆಲ್ಲರೂ ಇದನ್ನ ಅನ್ಕೊಂಡೆ ಬಂದಿದ್ದೀರಿ ಅಂತ ಅನ್ಕೊಳ್ತೀನಿ ನಾನು. ಸೊ ಪಾಕೋತ್ಸವದಲ್ಲಿ ಈಗಾಗಲೇ ಆಲ್ಮೋಸ್ಟ್ 54ಕ್ಕಿಂತ ಹೆಚ್ಚಿನ ಪಾರ್ಟಿಸಿಪೆಂಟ್ಸ್ ಕೂಡ ಪಾಲ್ಗೊಂಡಿದ್ರು. ಆಗ್ಲೇ ಒಬ್ರು ಹೇಳ್ತಾ ಇದ್ರು, ಸಂಡೇ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಯಾರು ಕೂಡ ಮನೆ ಹೊರಗಡೆ ಬರೋದಿಲ್ಲ. ಆಲ್ಮೋಸ್ಟ್ ಯಂಗ್ಸ್ಟರ್ಸ್ ಇದ್ರೆ ಹೋಗೋಣ ಹೊರಗೆ ಹೋಗೋಣ ಬಿಡಿ ಅಂತ ಹೇಳ್ತೀವಿ. ವೀಕೆಂಡ್ ಅಲ್ಲಂತೂ ಇವತ್ತು ರಜಾ, ಇವತ್ತು ನಾವು ಅಡಿಗೆ ಮನೆ ನಾವು ಏನು ಡೋರ್ ಕ್ಲೋಸ್ ಮಾಡ್ತೀವಿ, ಬೀಗ ಹಾಕ್ತೀವಿ ಅಂತ ಹೇಳ್ತೀವಿ. ಅಂತಹ ಸಂದರ್ಭದಲ್ಲೂ ಕೂಡ ಅಡುಗೆಯ ಮಹತ್ವ ಎಷ್ಟು, ಈ ಹಿಂದಿನಿಂದಲೂ ಕೂಡ ಅಡುಗೆಗೆ ನಾವು ಎಷ್ಟು ಮಹತ್ವ ಕೊಡ್ತಾ ಇದ್ವಿ, ಆರೋಗ್ಯಕ್ಕೆ ಎಷ್ಟು ಮಹತ್ವ ಕೊಡ್ತಾ ಇದ್ವಿ ಅಂತದ್ದು ಋಷಿ ಮುನಿಗಳಿಂದ ಹಿಡಿಯುವುದು, ಸ್ವಾಮೀಜಿಗಳಿಂದ ನಾವು ತಿಳ್ಕೊಂಡಿದೀವಿ. ಅಂದ್ರೆ ಅವರು ಒಂದೇ ಒಂದು ಹೊತ್ತು ತಿಂದ್ರು ಕೂಡ ಅತ್ಯಂತ ಆರೋಗ್ಯಕ್ಕೆ ಬೇಕಾದಂತಹ ಅಥವಾ ತುಂಬಾ ನ್ಯೂಟ್ರಿಷನ್ ಫುಡ್ ಗಳನ್ನ ತಿಂತಾ ಇದ್ರು. ನಾವು ಜೈನ ಸಮುದಾಯಕ್ಕೆ ಸೇರಿದವಳು. ಜೈನ ಸಮುದಾಯದಲ್ಲಿ ಮುನಿಗಳು, ನಾವೊಂದವ್ರನ್ನ ಮಹಾರಾಜರು ಅಂತ ಕರಿತೀವಿ. ಮುನಿಗಳು ಒಂದೇ ಹೊತ್ತು ತಿನ್ನೋದವರು ಒಂದು ಸಮಯದಲ್ಲಿ, ಅದರಲ್ಲೂ ಕೂಡ ಅವ್ರ ಕೈಯಲ್ಲಿ ತಿನ್ನೋದು. ಈ ತರ ಅಂಗಳಲ್ಲ, ಅಂದ್ರೆ ಅವ್ರ ಪ್ಲೇಟ್ ತಗೊಳ್ಳಲ್ಲ ಅಥವಾ ಬೇರೆ ಯಾವ್ದ್ರಲ್ಲೂ ತಿನ್ನಲ್ಲ, ಕೈಯಲ್ಲಿ ಹೀಗ್ ಮಾಡಿ ತಿಂತಾರೆ. ಅದ್ರಲ್ಲೂ ತಿನ್ನುವಾಗ ಎಷ್ಟು ತಿನ್ನಕ್ಕಾಗತ್ತೆ, ಸಾಧ್ಯ ಆಗತ್ತೆ. ಬಟ್ ಅಂತಹ ಸಂದರ್ಭದಲ್ಲಿ ಅವರಿಗೆ ಅದಕ್ಕೆ ಬೇಕಾದಂತಹ ಪೋಷಕಾಂಶ ಯುಕ್ತವಾದಂತಹ ಆಹಾರ ಕೊಟ್ರೆ ಮಾತ್ರ ಸಾಧ್ಯ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ಪೋಷಕಾಂಶ ಯುಕ್ತವಾದಂತಹ ಆಹಾರಗಳನ್ನ ಕೊಡ್ತಾರೆ. ಇನ್ನು ಇದರಲ್ಲಿ Fireless Cooking ಬಗ್ಗೆ ನಾವು ಮಾತಾಡ್ಲೇಬೇಕು. ಈಗ ಅನೇಕರು ಹೇಳಿದ್ರು, ಕೊರೋನಾ ಟೈಮ್ ಅಲ್ಲಿ ತುಂಬಾ ಜನ ಅಡಿಗೆ ಕಲ್ತ್ರು, ತುಂಬಾ ಜನ ಹೇಳ್ತಾ ಇದ್ರು. ಅಂದ್ರೆ ಹಿಂದಿನಿಂದಲೂ ಕೂಡ ಈ ತರದ ಬೆಂಕಿ ಇಲ್ಲದೆ ಅಡುಗೆ ಮಾಡುವಂತಹ ವಿಚಾರ ಅಂತ ಬಂದಾಗ ಎಲ್ರು ಮುಗಿಮೆರ್ತಾರೆ, ಆಗುತ್ತಾ ಹೇಗೆ, ಓ ಕಸ ಕಡ್ಡಿಗಳ ತರ ಹುಲ್ಲು ಕಡ್ಡಿಗಳ ತರ ಅದನ್ನ ತಿನ್ಬೇಕಾ, ಹಸುಗಳು ತಿನ್ನೋದು ಅಂತ ಹೇಳಿ. ಆ ತರದ ಕಲ್ಪನೆಯನ್ನ ಬಿಟ್ಟು ಎಷ್ಟೋ ಜನ ಈಗ್ಲೂ ಕೂಡ ತರಕಾರಿಗಳಲ್ಲೇ ಹಸಿ ತರಕಾರಿಗಳನ್ನ ತಿಂದು, ನೀವೀಗ ನ್ಯಾಚುರೋಪತಿಗೆ ಹೋದ್ರೆ ನಿಮ್ಗೆ ಏನ್ ಕೊಡ್ತಾರೆ ಹೇಳಿ? ಸಾಮಾನ್ಯವಾಗಿ ನ್ಯಾಚುರೋಪತಿಗೆ ಹೋದಾಗ ಆಲ್ಮೋಸ್ಟ್ ನಿಮ್ಗೆ ಕೊಡುವಂತದ್ದು ಬೇಯಿಸೋದು ಸ್ವಲ್ಪ ಕಡಿಮೆನೆ ಕೊಡೋದು, ಹಸಿ ತರಕಾರಿಗಳು ಅಥವಾ ಈ ತರದ ಹಣ್ಣು ಹಂಪಲುಗಳನ್ನ ಜಾಸ್ತಿ ತಿನ್ನಿ ಅಂತ ಹೇಳ್ತಾರೆ, ಅಥವಾ ತರಕಾರಿಗಳನ್ನ ಜಾಸ್ತಿ ತಿನ್ನಿ ಅಂತ ಹೇಳ್ತಾರೆ, ನೀರು, ಜ್ಯೂಸ್ ಈ ತರದವನ್ನ ನೀವು ಜಾಸ್ತಿ ಯೂಸ್ ಮಾಡಿ ಅಂತ ಹೇಳ್ತಾರೆ. ಬೇಯಿಸ್ಬೇಕು ಅಂತಾನೆ ಇಲ್ಲ ಆ ಸಂದರ್ಭದಲ್ಲಿ. ನಾವು ನಮ್ಮ ಅಂದ್ರೆ ಅದಕ್ಕೆ ಒಂದಷ್ಟು ಕಲರ್ಫುಲ್ ಆಗಿ ಅಥವಾ ಮಕ್ಕಳಿಗೂ ಕೂಡ ಇಂತಹ ಆಹಾರಗಳ ನೀವು ನೋಡಿ, ಎಷ್ಟೋ ಮಕ್ಕಳು ಜಂಕ್ ಫುಡ್ ತಿಂತಾರೆ ಹೊರತು ಇಂತಹ ಆಹಾರಗಳನ್ನ ತಿನ್ನೋದಿಲ್ಲ. ಅವರು ನೀವು ಯಾವ್ದಾದ್ರು ಚಿಪ್ಸ್ ಕೊಡ್ತಾರೆ ತಿಂತಾರೆ, ಅದೇ ಒಂದ್ ಸೌತೆಕಾಯಿ ತಿನ್ನು, ಆಪಲ್ ತಿನ್ನು, ನಿನ್ ಚಿಕ್ಕು ತಿನ್ನು ಅಂತ ಹೇಳಿದ್ರೆ ಖಂಡಿತ ತಿನ್ನಲ್ಲ. ಬಟ್ ಅದನ್ನ ನೀವು ಹೇಗೆ ಟೇಸ್ಟ್ಫುಲ್ ಆಗಿ ಕೊಡ್ತೀರಾ ಅಥವಾ ಯಾವ ರೀತಿಯಾಗಿ ಕಲರ್ಫುಲ್ ಆಗಿ ಕೊಟ್ರೆ ಖಂಡಿತವಾಗ್ಲೂ ತಿಂತಾರೆ. ಆ ಒಂದು ಆರೋಗ್ಯವನ್ನ, ಮಕ್ಕಳ ಆರೋಗ್ಯವನ್ನ ನೋಡ್ಕೊಳ್ಳುವಂತಹ ಜವಾಬ್ದಾರಿ ನಮ್ಗೆ ಎಷ್ಟಿದೆಯೋ ಅವರನ್ನ ತಿನ್ನಿಸುವಂತಹ, ಅದರ ಕಡೆ ಆಸಕ್ತಿ ಬೆಳೆಸುವಂತಹ ಕೆಲಸ ಕೂಡ ನಾವು ಮಾಡಬೇಕಾಗತ್ತೆ ಅಂತ ನಮ್ಗೆ ಅನ್ಸುತ್ತೆ. ಸೊ ಈ ನಿಟ್ಟಿನಲ್ಲಿ ಅನೇಕ ಮಹಿಳೆಯರಿದ್ದೀರಾ. ಯಾಕಂದ್ರೆ ಅಡುಗೆ ಮನೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ಸೀಮಿತ ಅಂತೂ ಖಂಡಿತ ಅಲ್ಲ. ಮೊದಲೇ ಅಡುಗೆ, ಈಗ ನಾವು ಎಷ್ಟೋ ಫಂಕ್ಷನ್ಗೆ ಹೋದ್ರೆ ಅಲ್ಲೆಲ್ಲ ಇರುವಂತದ್ದು ಗಂಡಸರೇ ಅಡುಗೆ ಮಾಡುವವರು. ಬಟ್ ಅಡುಗೆ ಮನೆ ಅಂತ ಮನೆಗೆ ಅಂತ ಮಾತ್ರ ಬಂದಾಗ ಮಹಿಳೆಯರನ್ನ ಸೀಮಿತ ಮಾಡ್ತಾರೆ. ಬಟ್ ಈಗ ಕಾಲ ಬದಲಾಗಿದೆ. ಈಗ ಒಂದಷ್ಟು ಜನ ಬರ್ತಾರೆ, ಅವರವರೇ ಗಂಡ ಹೆಂಡತಿ ಹೆಲ್ಪ್ ಮಾಡ್ತಾರೆ. ಇದು ಇಬ್ಬರು ಕೂಡ ಸೇರಿ ಮಾಡಿದಂತಹ ಸಂದರ್ಭದಲ್ಲಿ ಇನ್ನಷ್ಟು ಈ ರೀತಿ ಮಾಡಿದ್ರೆ ಹೇಗೆ, ಈ ರೀತಿಯಾಗಿ ಮಾಡಿದ್ರೆ ಹೇಗೆ ಯೋಚನೆ ಮಾಡುವಂತಹ ಸಂದರ್ಭಗಳು ಬಂದ್ರೆ ಆಗ ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ, ಬೆಂಕಿ ಇಲ್ಲದೆ, ಈಗಂದ್ರೆ ಅಡಿಗೆ ಮನೆಯಲ್ಲಿ ಹೇಗೆ ಬೆಂಕಿ ಇರುತ್ತೋ ಅಡಿಗೆ ಮಾಡುವಾಗ್ಲೂ ಕೂಡ ಅಷ್ಟೇ ಮನಸ್ಸಲ್ಲಿ ಬೆಂಕಿ ಇರುತ್ತೆ. ಅರ್ಜೆಂಟ್ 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 ಆಗ್ತಾ ಇರುತ್ತೆ, ಇವ್ರಿಗೆ ಇವ್ರು ಮಾಡ್ಕೊಡ್ಬೇಕು, ನನ್ನ ಮಕ್ಳಿಗೆ ಮಾಡ್ಕೊಡ್ಬೇಕು ಅಂತ ಆ ರೀತಿಯ ಫೈರ್ ಮನಸ್ಸಲ್ಲಿ ಹೋಗ್ತಾ ಇರುತ್ತೆ. ಸೊ ಅಂತಹ ಬೆಂಕಿ ಇಲ್ಲದನ್ನು ಕೂಡ ಅಡಿಗೆ ಮಾಡಿ ನಮ್ಮ ಆರೋಗ್ಯವನ್ನ ನೋಡ್ಕೊಳ್ಬಹುದು ಅನ್ನುವಂತಹ ಕಾನ್ಸೆಪ್ಟ್ ಅನ್ನು ಇವತ್ತು ಮಾಡಿದಾರಲ್ಲ, ನಾನು ಮೊದಲನೇದಾಗಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಂತಹ ಒಂದು ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ನಮ್ಮಲ್ಲಿ ಆರೋಗ್ಯದ ಬಗ್ಗೆ ಇನ್ನಷ್ಟು ಕಾಳಜಿ, ಜೊತೆಗೆ ನಮ್ಮ ಸುತ್ತಮುತ್ತಲೂ ಸಿಗುವಂತಹ ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಇದನ್ನ ಹೇಗೆ ಬಳಕೆ ಮಾಡಬೇಕು ಅನ್ನೋದನ್ನ ತಿಳಿಸುವಂತಹ ಪ್ರಯತ್ನ ಮಾಡಿದಾರಲ್ಲ, ನಾನು ಅವರಿಗೆ ಎಲ್ರಿಗೂ ಕೂಡ ಕಂಗ್ರಾಚುಲೇಷನ್ಸ್ ಹಾಗೇನೆ thank you ಹೇಳೋದಕ್ಕೆ ಬಯಸ್ತೀನಿ.
ಇಷ್ಟು ಜನ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ತುಂಬಾ ಖುಷಿ ಆಗ್ತಿದೆ ನಂಗೆ. ನಾನು ಒಂದು ಅವ್ರು ಹೇಳ್ದಂಗೆ ಒಬ್ರು ಯಾರೋ ಇಲ್ಲಿ ಹೇಳಿದ್ರು ಅವಾಗ್ಲೇ ಬಂದು ವಾಟ್ಸಪ್ ಗ್ರೂಪ್ ಮಾಡಿ ಇಷ್ಟು ಚೆನ್ನಾಗಿ ನಮ್ಗೆ ರೂಲ್ಸ್ ಆಗಿರ್ಬೋದು ಎಲ್ಲ ಇದ್ ಮಾಡಿದ್ರು ಅಂತ. ನನ್ ಪ್ರತಿಯೊಂದಕ್ಕೂ ನೀವು ಕೂಡ ಅದಕ್ಕೆ ಸ್ಪಂದಿಸಿದ್ದೀರಾ. ಸೊ ನಂಗೆ ತುಂಬಾ ಖುಷಿ ಆಗುತ್ತೆ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನವಿತಾ ಮೇಡಮ್ ಆಗ್ಲೇ ಹೇಳಿದ್ರು ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ. ಸೊ ನೀವು ಬೆಳಗ್ಗೆ ತಿಂಡಿ, ನಾನು ಟಿಪ್ಸ್ ಕೊಡ್ತೀನಿ ಅಷ್ಟೇನೆ. ಬೆಳಗ್ಗೆ ತಿಂಡಿ 8 ಗಂಟೆ ಒಳಗ್ ಮಾಡಿ ಮುಗಿಸ್ಬಿಡಿ. ಮಧ್ಯಾಹ್ನ ಊಟ 1 ಗಂಟೆ ಒಳಗ್ ಮಾಡ್ಬೇಕು. ನೈಟ್ ಡಿನ್ನರ್ ಬಂದ್ಬಿಟ್ಟು 8 ಗಂಟೆ ಒಳಗ್ ಮುಗಿಸ್ಬಿಡ್ಬೇಕು. ಸೊ ಅದು ನಮ್ಗೆ ಹೆಲ್ಪ್ಫುಲ್ ಆಗಿ ಒಳ್ಳೆ ಹೆಲ್ತ್ ಕೊಡುತ್ತೆ. ಯಾವಾಗ್ಲೂ ತಿಂಡಿ ಮಾಡೋ ಟೈಮಲ್ಲಿ ಊಟ ಮಾಡೋದು, ಊಟ ಮಾಡೋ ಟೈಮಲ್ಲಿ ತಿಂಡಿ ಮಾಡೋದು, ಆತರ ಯಾವತ್ತೂ ಮಾಡ್ಕೋಬೇಡಿ. ಇದು ನನ್ ಸಣ್ಣ ರಿಕ್ವೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ರೂ ಬಂದಿದ್ ನಂಗೆ ತುಂಬಾ ಖುಷಿ ಆಯ್ತು.
ಅಂತಂದ್ರೆ ಮಕ್ಳಿಗೆ ನಾವು ಮಂತ್ಲಿ ಮಂತ್ಲಿ ಟೆಸ್ಟ್ ಮಾಡ್ತೀವಿ ಅಲ್ವಾ, ನಿಮ್ಗೆಲ್ಲ ಗೊತ್ತಿದೆ, ಎಲ್ಲರೂ ಮದರ್ಸೇ ಇಲ್ಲಿ. ಇವತ್ತಿನ ಸ್ಪರ್ಧಿಗಳನ್ನ ನೋಡಿದಾಗ ನನ್ಗನ್ಸಿದ್ದು ಎಲ್ಲರೂ ಡಿಸ್ಟಿಂಕ್ಷನ್ ಅಲ್ಲೇ ಪಾಸ್, ಎಲ್ಲರೂ ಕ್ಲಾಪ್, ಎಲ್ಲರೂ ಡಿಸ್ಟಿಂಕ್ಷನ್.
ಬಟ್ ಏನು ಅಂತಂದ್ರೆ, ನಾವು ಬಹುಮಾನ ವಿತರಣೆಗೆ ಬಂದಾಗ ನಿಜವಾಗ್ಲೂ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಆದ್ರೆ ನಾವಿವಾಗ ಹೆಂಗೆ ಇದ್ ಮಾಡಿದೀವಿ ಅಂದ್ರೆ, ಎಲ್ರೂ ಡಿಸ್ಟಿಂಕ್ಷನ್ ಅಲ್ಲಿ ಪಾಸು, ಆದ್ರೆ ಟಾಪರ್ಸ್ ಯಾರಿದ್ದಾರೆ ಅವ್ರ ಹೆಸರುಗಳನ್ನ ಮಾತ್ರ ನಾವು ಹೆಸರು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸೊ ಹಾಗಾಗಿ ಎಲ್ರೂ ನಮ್ಮ ನಿರ್ಧಾರಕ್ಕೆ ಸಹಕರಿಸ್ತೀರಾ ಅಂತ ಹೇಳ್ತಾ ನನ್ನೆರಡು ಮಾತುಗಳು.
ನಾವು ನಿಮ್ಮಿಂದ ಸುಮಾರು ಕಲ್ತಿದ್ದೇವೆ. ನಾವು ನ್ಯೂಟ್ರಿಷನಲ್ ವ್ಯಾಲ್ಯೂ ಎಲ್ಲ ನಿಮ್ಮ ಹತ್ರ ಕೇಳಿದ್ವಿ. ಯಾಕಂದ್ರೆ ನೀವು ಮಾಡುವ ಅನ್ನ ಯಾವ ತರದ ಅಥವಾ ಮಾಡುವ ವಿಧ ಯಾವುದೇ ಬಗೆಯ ಡಿಶ್ ಪ್ರಿಪೇರ್ ಮಾಡ್ಬೋದು, ಅದ್ರಲ್ಲಿ ನಾವು ಏನ್ ತಿಂತಾ ಇದ್ದೇವೆ ಅಂತ ನಮ್ಗೆ ಗೊತ್ತಿದ್ರೆ ಒಳ್ಳೇದು ಅಂತ. ಆ ಕಾರಣಕ್ಕಾಗಿ ನಿಮ್ಮ ಹತ್ರ ನಾವು ಅದ್ರಲ್ಲಿ ಏನೆಲ್ಲ ಇದೆ, ಇಂಗ್ರೀಡಿಯೆಂಟ್ಸ್ ಇದೆ, ಅದ್ರಲ್ಲಿ ಏನೆಲ್ಲ ನ್ಯೂಟ್ರಿಷನಲ್ ವ್ಯಾಲ್ಯೂ ಇದೆ ಅಂತ ನಿಮ್ಮ ಹತ್ರ ಕೇಳಿದ್ದು ನಾವು. ಇದು ಹೆಚ್ಚಿನ ಹಿರಿಯರಿಗೆ ಗೊತ್ತಿರ್ತದೆ, ಬಟ್ ಯಂಗ್ಸ್ಟರ್ಸ್ ಕೂಡ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಂಗೆ ಖುಷಿ ಆಯ್ತು, ಕೆಲವು ಮಕ್ಕಳೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರಲ್ಲಿ ಯಾವ ತರ ಅದನ್ನ ಹೇಗೆ ಪ್ರಿಪೇರ್ ಮಾಡಿದ್ದಾರೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬಾ ಖುಷಿ ಆಯ್ತು. ಎಲ್ರು ತುಂಬಾ ಚೆನ್ನಾಗಿ ಇನ್ವಾಲ್ವ್ ಆಗಿ ಮಾಡಿದೆ. ಅಂದ್ರೆ ನಾವು ನಿಮ್ದು ಕಾರ್ಯ
ಎಲ್ಲಾನು ಜಡ್ಜಸ್ಗಳು ಒಂದೊಂದಕ್ಕೂ ಒಂದೊಂದು ಮಾರ್ಕ್ಸ್ ಕೊಟ್ಬಿಟ್ಟು ನಾವು ಜಡ್ಜ್ಮೆಂಟ್ ಮಾಡಿದ್ದಾರೆ. ಸೊ ಬೆಳಗ್ಗೆ ಕಪಲ್ಸ್ ಬ್ಯಾಚ್ ಅಲ್ಲಿ ಥರ್ಡ್ ಪ್ರೈಸ್ ಇಂದ ಸ್ಟಾರ್ಟ್ ಮಾಡ್ತೀನಿ ನಾನು. Third prize token number 76 smoky fiesta. Token number 76 fiesta ಮಾಡಿದ್ದಾರೆ. ಲಾವಣ್ಯ ನವೀನ್ ಅವರು ಜೋರ್ ಬಿರಿಯಾನಿ ತುಂಬಾ ಅದ್ಭುತವಾಗಿ ಮಾಡಿದ್ರು, ಅವಲಕ್ಕಿನಲ್ಲಿ ಮಾಡಿದ್ರು, ತುಂಬಾ ರುಚಿಕರವಾಗಿತ್ತು. Second prize token number 54 Sanidhya salad ಅಂತ ಹಸಿರು ಉಸಿರು ಅಂತ ಮಾಡಿದ್ರು ಸವಿತಾ ಸುರೇಶ್ ಅವರ. Savita Suresh. First prize token number 29 Laja Makhana immunity chaat Pushpalatha ಅವರು.
Number 81, Naivedya. 3, Atimadhura Bites. Atimadhura Bites. First prize, token number 63, sprouted coconut with protein salad. ಎಲ್ರು ಚಪ್ಪಾಳೆ ತಟ್ಟಬೇಕು.
ಫಸ್ಟ್ ಮಾಡೋಣ.
ಮಾಡಿದ್ದಾರೆ, ಶಫಲ್ ಮಾಡಿದ್ದಾರೆ.
Third prize goes to Poornima M Raikar.
Second prize goes to Saroja, 9591332828. Luckiest person Kritika Akshay Joshi. Kritika.
ಇವತ್ತಿನ ಈ ವಿಡಿಯೋವನ್ನು ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಯಾರ್ಯಾರಿಗೆ ಪ್ರೈಸ್ ಬಂತು ಯಾವುದಕ್ಕೆ ಅಂತಲೂ ನಿಮಗೆ ಖಂಡಿತ ಗೊತ್ತಾಗಿರುತ್ತೆ. ನೆಕ್ಸ್ಟು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ವಿಡಿಯೋವನ್ನು ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕನೆಕ್ಟ್ ಆಗಿರಿ. ಬಾಯ್ ಬಾಯ್.